ಕೊಡ್ತಾರಂತೆ ಬಿಲ್ ನಡಿ. ಸುಮ್ಮನೆ ಬನ್ನಿ, ಹೇಳ್ತೀನಿ. ಈಗ ಅಂಗಡಿ ಬಂದು ಹಿಂಗೆ ಆಡ್ಬಾರ್ದು, ಹೇಳ್ತೀನಿ ನೋಡಿ.
ಸೊ ಫೈನಲಿ ಫ್ರೆಂಡ್ಸ್, ತಿಂಡಿ ಆಯಿತು. ಫೈನಲಿ ನಾವು ಹೋಗ್ತಿರೋ ಪ್ಲೇಸ್ ಬಂದ್ಬಿಟ್ಟು ಕುದುರೆಮುಖ. ಕುದುರೆಮುಖ ಹೊರಟಿದ್ದೀವಿ. ಕುದುರೆಮುಖ ಏನು ಪ್ಲೇಸ್ ಇದೆ, ಆನ್ ರೋಡ್ ಏನು ಪ್ಲೇಸ್ಗಳಿದ್ದಾವೆ, ಪ್ಲೇಸ್ಗಳನ್ನು ನೋಡಿಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನು. ಈ ರೂಟಲ್ಲಿ ನಾನು ಚಿಕ್ಕವನಿರ್ಬೇಕಾದ್ರೆ ಹೋಗಿದ್ ನೆನಪು, ಅದು ಬಿಟ್ಟರೆ ಇವತ್ತೇ ಹೋಗ್ತಿರೋದು. ಸೊ ನನ್ನ ಗಾಡಿಯಲ್ಲಿ ತಮ್ಮ ಬರ್ತಿದ್ದ, ಇವಾಗ ಬ್ಯಾಗ್ ಇದ್ದಿದ್ರಿಂದ ನಮ್ಮ ಅಣ್ಣನ ಗಾಡೀಲಿ ಕೂತ್ಕೊಂಡು ಬರ್ತಿದ್ದಾನೆ. ಸೊ ಚಳಿ ಆಗ್ತಿದೆ, ಗ್ಲೌಸ್ ಹಾಕೊಂಡ್ರೆ ಬೆಟರ್ ಅನ್ಸುತ್ತೆ. ಸೊ ಫ್ರೆಂಡ್ಸ್, ಈಗ ನಾವು ಕುದುರೆಮುಖ ಹೋಗ್ತಿದ್ದೀವಿ. ಆನ್ ರೋಡ್ ಏನು ಪ್ಲೇಸ್ಗಳು ಸಿಗುತ್ತೆ ಅದನ್ನೆಲ್ಲ ವಿಸಿಟ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್. ಹೋಗುವ. ಇವಾಗ ಟೈಮ್ ಬಂದು 8 ಗಂಟೆ 2 ನಿಮಿಷ ಆಯಿತು. ಕುದುರೆಮುಖಕ್ಕೆ 49 ಕಿಲೋಮೀಟರ್ ಇದೆ ಅಂತ ತೋರಿಸ್ತಿದೆ, ಅಂದರೆ 1.5 ಗಂಟೆ ತೋರಿಸ್ತಿದೆ. ಸೊ ಹೋಗ್ಬೇಕಾದ್ರೆ 2 ಗಂಟೆ ಆಗುತ್ತೆ. ಸೊ ನೋಡುವ ಪ್ಲೇಸ್ ಆನ್ ರೋಡ್ ಏನೆಲ್ಲ ಪ್ಲೇಸ್ ಸಿಗುತ್ತೆ ಅದನ್ನೆಲ್ಲ ವಿಸಿಟ್ ಮಾಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನು. ಈ ರೋಟಲ್ಲಿ ಹೋಗಿಲ್ಲ, ಚಿಕ್ಕವನಿರ್ಬೇಕಾದ್ರೆ ಹೋಗಿರೋದು ನೆನಪಷ್ಟೇ. ನೋಡುವ ಆನ್ ರೋಡ್ ಯಾವ ರೀತಿ ಇರುತ್ತೆ, ಟ್ರಿಪ್ ಯಾವ ರೀತಿ ಇರುತ್ತೆ ಅಂತ ನೋಡುವ. ಕುದುರೆಮುಖಕ್ಕೆ ಯಾರೆಲ್ಲ ಬಂದಿದ್ದೀರಿ ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿ ನಿಮಗೆ ಏನು ಅನಿಸುತ್ತೆ, ನಿಮ್ಮ ಅನಿಸಿಕೆ ಏನು ಅದನ್ನು ಕಮೆಂಟ್ ಮಾಡಿ. ಸ್ವಲ್ಪ ವೈಸರ್ ಸೌಂಡ್ ಇದೆ, ಅಂದರೆ ಗಾಳಿ ಸೌಂಡ್ ಇದೆ. ಸ್ವಲ್ಪ ಹೆಲ್ಮೆಟ್ ಬದಿಲಿ ಗ್ಯಾಪ್ ಇರೋದ್ರಿಂದ ಗಾಳಿ ಸೌಂಡಿಗೆ ವಾಯ್ಸ್ ಕ್ಲೀನಾಗಿ ಕೇಳಿಸೋದಿಲ್ಲ. ಆದಷ್ಟು ಟ್ರೈ ಮಾಡ್ತೀನಿ. ಇಯರ್ಫೋನ್ ಆಗಿರೋದ್ರಿಂದ ಅಷ್ಟು ವಾಯ್ಸ್ ಪಿಕ್ ಮಾಡೋದಿಲ್ಲ.
ಸೊ ನೋಡುವ ಮುಂದಕ್ಕೆ. ನಮ್ದು ಇವತ್ತೇನ್ ಪ್ಲಾನ್ ಅಂತ ಹೇಳಿದ್ರೆ, ಇವಾಗ ಕುದುರೆಮುಖಕ್ಕೆ ಹೋಗಿ ಆನ್ ರೋಡ್ ಏನೆಲ್ಲ ಪ್ಲೇಸ್ಗಳಿದಾವೆ ಅದನ್ನು ನೋಡ್ಕೊಂಡು, ನಂದು ಕುದುರೆಮುಖದಿಂದ ಸೀದಾ ಧರ್ಮಸ್ಥಳದಲ್ಲಿ ಹೋಗಿ ಹಾಲ್ಟಿಂಗ್, ಧರ್ಮಸ್ಥಳದಲ್ಲಿ ಹಾಲ್ಟ್ ಆಗಿ ನಂತರ ಅಲ್ಲಿಂದ ಮಾರನೇ ದಿನ ಬೆಳಿಗ್ಗೆ ಅಂದ್ರೆ ನಾಳೆ ಬೇರೆ ಪ್ಲೇಸ್ಗೆ ಹೋಗುದಂತೇಳಿ ಪ್ಲಾನ್. ಅಂದ್ರೆ ಅಲ್ಲಿಂದ ಇನ್ನು ಡಿಸೈಡ್ ಮಾಡ್ಲಿಲ್ಲ, ಇನ್ನು ಧರ್ಮಸ್ಥಳದಲ್ಲಿ ಹೋಗಿ ಡಿಸೈಡ್ ಮಾಡ್ಬೇಕು ನಾಳೆ ಯಾವ ಪ್ಲೇಸಿಗೆ ಹೋಗುದಂತ ಹೇಳ್ಬಿಟ್ಟು. ಸೊ ನಮಗೆ ಈ ಹಬ್ಬಕ್ಕೆ ರಜೆ ಇರೋದ್ರಿಂದ ಪ್ಲಾನ್ ಮಾಡಿದ್ದು, ಟ್ರಿಪ್ ಪ್ಲಾನ್ ಮಾಡಿದ್ದು. ಸೊ ನಮ್ಮ ಅಣ್ಣನಿಗೂ ಅವರು ಬೆಂಗಳೂರಲ್ಲಿ ಇರೋದ್ರಿಂದ ಈ ಹಬ್ಬಕ್ಕೆ ಒಂದು ರಜೆ ಸಿಕ್ತು ಅಂತ ಹೇಳ್ಬಿಟ್ಟು ತುಂಬಾ ದಿನದಿಂದ ಪ್ಲಾನ್ ಮಾಡಿದ್ವಿ ಹೋಗ್ಬೇಕು ಅಂತ ಹೇಳ್ಬಿಟ್ಟು. ಸೊ ಹೋಗೋ ಭಾಗ್ಯ ಸಿಕ್ತು. ಸೊ ಅವ್ರು ಮುಂದೆ ಹೋದ್ರು. ಈಗ ನಾನ್ ಗಾಡಿಯಲ್ಲಿ ನಂದು ಲಗೇಜ್ ಬ್ಯಾಗ್ ಇದ್ದಿದ್ರಿಂದ ಬ್ಯಾಕ್ ಸೈಡ್ ಬ್ಯಾಗ್ ಕಟ್ಕೊಂಡೆ, ತಮ್ಮನ ಅಣ್ಣನ ಗಾಡಿಯಲ್ಲಿ ಕಳಿಸ್ಕೊಟ್ಟೆ. ಅಣ್ಣ ಮತ್ತೆ ತಮ್ಮ ಒಂದು ಗಾಡಿಯಲ್ಲಿ ಇದ್ದಾರೆ, ನಾನು ಸಿಂಗಲ್ ಆಗಿ ಒಬ್ಬ ಒಂದು ಗಾಡಿಯಲ್ಲಿ ಹೋಗ್ತಾ ಇದ್ದೀನಿ. ಸೊ ಅವರು ನನಗಿಂತ ತುಂಬಾ ಮುಂದೆ ಹೋದ್ರು ಅಂತ ಕಾಣಿಸುತ್ತೆ. ಸೊ ಈ ಮನೆಯಲ್ಲಿ ಕೆಲಸ ಅದು ಇದು ಅಂತ ಹೇಳ್ಬಿಟ್ಟು ಸ್ಟ್ರೆಸ್, ಈ ಸ್ಟ್ರೆಸ್ ಫೀಲ್ನ ಸ್ವಲ್ಪ ಕಮ್ಮಿ ಮಾಡ್ಲಿಕ್ಕೋಸ್ಕರ ನಾವು ಈ ಟ್ರಿಪ್ ಪ್ಲಾನ್ ಮಾಡಿದ್ದು. ಅದೇ ಕೆಲಸ, ಅದೇ ಊರು, ಅದೇ ಮುಖ ನೋಡಿ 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 ತುಂಬಾ ದಿನದಿಂದ ಪ್ಲಾನ್ ಇತ್ತು ಹೋಗ್ಬೇಕು ಅಂತ ಹೇಳಿ. ಅದ್ರಲ್ಲೂ ನೋಡಿ ನಾವು 4 ಗಾಡಿಯಲ್ಲಿ ಹೋಗುದಂತ ಹೇಳಿ ಪ್ಲಾನ್ ಇದ್ದಿತ್ತು. ನಾವೊಂದು 8 ಜನ ಹುಡುಗರು. ಸೊ ಎಲ್ರು ಕೆಲ್ಸದಲ್ಲಿ ಬ್ಯುಸಿ ಆಗ್ಬಿಟ್ರು. ಹಾಗಾಗಿ ನಾವು 3 ಜನ ಹೊರಟ್ವಿ. ಆಗಿದ್ದಾಗ್ಲಿ ಬೆಳಿಗ್ಗೆ 4 ಗಂಟೆಗೆ ಹೋಗುದಂತ ಹೇಳಿ ಪ್ಲಾನ್ ಇದ್ದಿದ್ದು, 4 ಗಂಟೆ ಹೋಗಿ 5:15ಗೆ ಹೊರಟ್ವಿ. ಎಲ್ಲ ಹೊರಡ್ಬೇಕಾದ್ರೆ ಅಷ್ಟೊತ್ತಾಯ್ತು. ಸೊ ಇವಾಗ ಕುದುರೆಮುಖ ಮುಂದೆ ಗಾಡಿಯಲ್ಲಿ ಅಣ್ಣ ಮತ್ತೆ ತಮ್ಮ ಇಬ್ರು ಇದ್ದಾರೆ ಗಾಡಿಲಿ. ಸ್ಕೂಟಿ ನೋಡಿ ಫ್ರೆಂಡ್ಸ್, ಇವಾಗ ಜಾವಳಿ ಹತ್ರ ಇದ್ದೀವಿ. ಜಾವಳಿಯಿಂದ ನೆಕ್ಸ್ಟ್ ವ್ಯೂ ಯಾವ ರೀತಿ ಇದೆ ಅಂತ ನೋಡಿ ತೋರಿಸ್ತೀನಿ. ವ್ಯೂ ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದೆ, ಬೆಟ್ಟ ಗುಡ್ಡ ಅಂತ. ಪುರದ ಮಕ್ಕಿ, ಪುರದ ಮಕ್ಕಿ ಅಂತ ಹೇಳಿ ಊರ ಹೆಸರು. ಯಾವ ರೀತಿ ಇದೆ ನೋಡಿ. ಇಲ್ಲಿ ಏನಾದ್ರು ಸ್ಪೀಡ್ ಬಂದ್ರೆ ಸೀದಾ ಹೊಂಡಕ್ಕೆ ಹೋಗಿರ್ತಾರೆ. ಸೇಫ್ಟಿ ಇಲ್ಲ ಅಲ್ಲಿ, ಆ ರೋಡ್ ಸೈಡ್ ಅಲ್ಲಿ ಸೇಫ್ಟಿ ಇರ್ಲಿಲ್ಲ. ಓ, ಇದೊಂದು ಪ್ಲೇಸಿಗೆ ನಾನು ವೆಯ್ಟ್ ಮಾಡ್ತಾ ಇದ್ದೆ. ಫೈನಲ್ ಆ ಪ್ಲೇಸ್ ಬಂದೇ ಬಿಡ್ತು. ನಾನು ಟೀ ಎಸ್ಟೇಟ್ ಅಂದ್ರೆ ಅದೇ ಟೀ ಎಸ್ಟೇಟ್, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೆ. ನೋಡಿ ಆಲ್ರೆಡಿ ಬಂತು, ಕಣ್ ಮುಂದೆನೆ ಇದೆ ಇವಾಗ ಟೀ ಎಸ್ಟೇಟ್.
ನೋಡಿ ದಾರಿ ಉದ್ದಕ್ಕೂ ಯಾವ ರೀತಿ ಇದೆ. ಟೀ ಎಸ್ಟೇಟ್, ಯಾವ ಊರು? Kelagur tea estate. Wow, ನಮ್ಮ ಅಣ್ಣವ್ರು ಹೋದ್ರು. ಯಾವ ರೀತಿ ಇದೆ ನೋಡಿ ಪ್ಲೇಸ್, ಫುಲ್ ಓಪನ್. ನೋಡುವ ಇಲ್ಲೇ ಎಷ್ಟು ಚಂದ ಇದೆ, ಇನ್ನು ಮುಂದೆ ಯಾವ ರೀತಿ ಇದೆ ಅಂತ ನೋಡ್ಬೇಕು. ಕುದುರೆಮುಖನ ನೋಡ್ಬೇಕು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸ್ಕೂಲಿಗೆ ಹೋಗುವ ಮಕ್ಕಳು, ಜೀಪ್. ಇಲ್ಲಿ ನೆಟ್ವರ್ಕ್ ಇಲ್ಲ, ನೆಟ್ವರ್ಕ್ ಇಲ್ಲ ಅಲ್ಲಿ. ಈ ಪ್ಲೇಸಲ್ಲಿ ನೆಟ್ವರ್ಕೇ ಇಲ್ಲ. ಸೊ ಇಲ್ಲಿ ಬೇರೆ ಯಾವ ಸಿಮ್ಮಿಗೆ ಸಿಗುತ್ತೋ ಗೊತ್ತಿಲ್ಲ. ಜಿಯೋ ಸಿಮ್ಮಿಗೂ ಇಲ್ಲ, ಏರ್ಟೆಲ್ ಸಿಮ್ಮಿಗೂ ಇಲ್ಲ, ಎರಡಕ್ಕೂ ನೆಟ್ವರ್ಕ್ ಇಲ್ಲ. ಗಾಡಿ ಟೈರ್ ಯಾಕೋ ಸೌಂಡ್ ಬರ್ತಿದೆ, ಏನಂತ ಗೊತ್ತಿಲ್ಲ. ಸುಂಕಸಾಲೆ ಇಲ್ಲಿಂದ ರಾಣಿಜರಿಗೆ ಹೋಗ್ಬೋದು ಅಂತ ಹೇಳಿದ್ರು, ಎಲ್ಲಿ ಅಂತ ಗೊತ್ತಿಲ್ಲ. ರಾಣಿಝರಿ, ಓ ಅದು ಅಲ್ಲಿ ನೋಡಿ ಮೇಲೆ ಇದೆ ಸುಂಕಸಾಲೆ. ಸೊ ರಾಣಿಜರಿಗೆ ಇಲ್ಲಿಂದ ರಾಣಿಝರಿ ವ್ಯೂ ಪಾಯಿಂಟ್ಗೆ ಇಲ್ಲಿಂದ 7 ಕಿಲೋಮೀಟರ್ಸ್ ಅಂತ ತೋರಿಸ್ತಿದೆ. ಸೊ ರಾಣಿಜರಿಗೆ ಹೋಗ್ಬರುವ ಸೇಮ್ ಮೇ ಬಿ ನಾನು ತೋರಿಸಿದ್ನಲ್ಲ ಅದೇ ಪಾಯಿಂಟ್ ಅಂತ ಕಾಣಿಸುತ್ತೆ ನೋಡಿ. ಆ ಪ್ಲೇಸ್ ಅಲ್ಲಿ ಕಾಣಿಸ್ತಿದೆ ನೋಡಿ, ಅದೇ ಅಂತ ಕಾಣಿಸುತ್ತೆ. ಹೋಗಿ ಬರುವ ರಾಣಿ. ತುಂಬಾ ಸಮಯದಿಂದ ನಾನು ಅಲ್ಲಿಗೆ ಹೋಗ್ಬೇಕು ಅಂತ ಹೇಳಿ ಪ್ಲಾನ್ ಇತ್ತು ರಾಣಿಜರಿಗೆ. ಆನ್ the way ಹೋಗ್ಬೇಕಾದ್ರೆ ಆಲ್ಮೋಸ್ಟ್ ಯಾವ್ದೆಲ್ಲ ಚೆನ್ನಾಗಿರೋ ಪ್ಲೇಸ್ ಸಿಗುತ್ತೆ ಆ ಪ್ಲೇಸ್ನೆಲ್ಲ ಕವರ್ ಮಾಡ್ಕೊಂಡು ಹೋಗುದು. ಕುದುರೆಮುಖಕ್ಕೆ ಇನ್ನೂ ಕೂಡ ಟೈಮ್ ಇದೆ. ಇವಾಗ ಎಷ್ಟು ಏನ್ ಟೈಮು 8:30 ಆಗಿರೋದು ಅಷ್ಟೇ. ಇವಾಗ ಸ್ಟ್ರೈಟ್ ರೋಡ್ ಅಲ್ಲ, ಸೊ 8:30 ಆಗಿರೋದ್ರಿಂದ ಇನ್ನು ನಮಗೆ ಕುದುರೆಮುಖಕ್ಕೆ ನಾವು ಒಂದು 12-1 ಗಂಟೆಗೆ ಹೋದ್ರೂ ಪರವಾಗಿಲ್ಲ, ತೊಂದರೆ ಇಲ್ಲ.
ನಮಗೆ ಅಲ್ಲಿಂದ ಒಟ್ಟು ನೈಟ್ ಆಗುವಷ್ಟರಲ್ಲಿ ನಾವು ಧರ್ಮಸ್ಥಳ ರೀಚ್ ಆದ್ರೆ ಆಯ್ತು ಅಷ್ಟೇ. ಆಲ್ಮೋಸ್ಟ್ ನಾವು ಏನಿದೆ ಪ್ಲೇಸಸ್ಗಳನ್ನ ಎಲ್ಲ ಕವರ್ ಮಾಡ್ಕೊಂಡೇ ಹೋಗುದು ಅನ್ನೋ ಪ್ಲಾನಿಂಗ್ ನನ್ನ ತಲೆಯಲ್ಲಿ ಇರೋದು ಹಾಗೆ. ಸೊ ಓಹ್, ಇಲ್ಲಿದೆ ನೋಡಿ ರಾಣಿ ಝರಿ. ಅದು ಅಲ್ಲ, ರಾಣಿ ಝರಿ ನಮ್ ಕಣ್ ಮುಂದೆನೇ ಇದೆ ನೋಡಿ ಯಾವ ರೀತಿ. ಏನ್ ಸೈಕ್ ಗುರು ಅಲ್ಲ ಫ್ರೆಂಡ್ಸ್, ಸತ್ ಮೇಲೆಲ್ಲ ಸ್ವರ್ಗ ನೋಡುದು, ಬದುಕಿದ್ದಾಗ್ಲೇ ಸ್ವರ್ಗ ನೋಡಿ ನೋಡಿ ಯಾವ ರೀತಿ ಇದೆ ರಾಣಿ ಝರಿ. ಓ ಏನ್ ಪೀಕ್ ಗುರು. ಸ್ವರ್ಗ ಸತ್ ಮೇಲೆ ಯಾರಿಗೂ ಸಿಗುದಿಲ್ಲ. ಸ್ವರ್ಗ ನರಕ ಅನ್ನೋದು ಒಂದು ಕಾನ್ಸೆಪ್ಟ್ ಅಷ್ಟೇ. ಆದ್ರೆ ಈ ಸ್ವರ್ಗ ನರಕನ ನಾವು ನೋಡುದು ಬದುಕಿದ್ದಾಗ ಅಷ್ಟೇ. ಬದುಕಿದ್ದಾಗ್ಲೇ ಇಂಥ ಪ್ಲೇಸ್ಗಳೇ ನಮಗೆ ಸ್ವರ್ಗ. ಇಂಥ ಪ್ಲೇಸ್ಗಳನ್ನ ನೋಡ್ದಲ್ಲೇ ಸಾಯ್ತೀವಿ ನೋಡಿ, ಅದು ನರಕ. ಸೊ ಬದುಕಿದ್ದಾಗ್ಲೇ ಎಲ್ಲ ನೋಡ್ಬೇಕು, ನೋಡಿ ಬಿಡ್ಬೇಕು. ನಮ್ಮ ಏನ್ ತಲೆಯಲ್ಲಿ ಏನ್ ಸ್ಟ್ರೆಸ್ ಫೀಲ್ ಇರುತ್ತೆ, ಇಂಥ ಪ್ಲೇಸ್ಗಳಿಗೆಲ್ಲ ವಿಸಿಟ್ ಮಾಡಿದಾಗ ಆ ಸ್ಟ್ರೆಸ್ ಎಲ್ಲ ದೂರ ಆಗ್ಬಿಡುತ್ತೆ, ಒಂದು ಮೈಂಡ್ ಫ್ರೀ ಆಗ್ಬಿಡುತ್ತೆ. ಸೊ ಆ ಪ್ಲಾನಿಂಗ್ ಅಲ್ಲಿ ನಾವು ಬಂದಿರೋದು. ಸೊ ಆ ಸ್ಟ್ರೆಸ್ನೆಲ್ಲ ಫುಲ್ಲು ಕಮ್ಮಿ ಮಾಡ್ಕೋಬೇಕು. ಸೂರ್ಯನಿಗೆ ಮೋಡ ಅಡ್ಡ ಆದಾಗ ಪ್ಲೇಸ್ ಫುಲ್ಲು ಕತ್ಲೆ ಆಗೋಯ್ತು. ಸೂರ್ಯನ ಬೆಳಕು ಬಿದ್ದಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅದು ಪ್ಲೇಸು. ಸೊ ನೋಡುವ, ರಾಣಿ ಝರಿಲಿ ಸಿಗುವ ನೆಕ್ಸ್ಟ್. ಸ್ವರ್ಗ ಗುರು place. Finally friends, TVS Raider 125ಗೆ off road ಸಿಕ್ಕಿದೆ. ಯಾವ ರೂಟು ಏನ್ ಕತೆ ಯಾರ ಹತ್ರನೂ ಕೇಳಿಲ್ಲ, ಹಾಗೆ ಹೋಗ್ತಾ ಇದ್ದೇವೆ. ನೋಡು ಇಲ್ಲಿ ಕೇಳಿ ನೋಡು. ದಾದಾ, ಅಲ್ಲಿ ಮೇಲೆವರೆಗೂ ಹೋಗ್ಬೋದಾ? ಗಾಡಿ ಮೇಲೆ ಹೋಗುತ್ತಾ? ಹೋಗುತ್ತಾ ಮೇಲ್ಗಡೆವರೆಗೂ ಹೋಗುತ್ತಾ ಗಾಡಿ ಫುಲ್ ಬೆಟ್ಟಕ್ಕೆ? ಹಾ ಹಾ.